ಹಾಯ್, ಎಲ್ರಿಗೂ ನಮಸ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತು 1,50,000 ಮಹಿಳೆಯರ ಒಂದು ಅಪ್ಲಿಕೇಶನ್ ರದ್ದಾಗಿದೆ. ಅಂದ್ರೆ 11ನೇ ಕಂತಿನ ಹಣದಲ್ಲಿ ಇವ್ರಿಗೆಲ್ಲರಿಗೂ ಕೂಡ ಕ್ಯಾನ್ಸಲ್ ಆಗಿದೆ. ಇನ್ ಮುಂದೆ ಅವರಿಗೆ ಗೃಹಲಕ್ಷ್ಮಿ ಅಮೌಂಟ್ ಬರೋದಿಲ್ಲ. ಸೊ ಹಾಗಾದ್ರೆ ಯಾರಿಗೆಲ್ಲ ಬರೋಲ್ಲ, ಏನೆಲ್ಲ ಮಾಡಿದ್ದಾರೆ, ಸರ್ಕಾರ ಈಗ ಏನ್ ರೂಲ್ಸ್ ಅನ್ನ ಹಾಕಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸೊ ನೀವು ಕೂಡ ಈ ಲಿಸ್ಟ್ ಅಲ್ಲಿ ಬರ್ತೀರಾ ಅಂತ ಒಂದು ಸಾರಿ ತಿಳಿದುಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರಿನ್ನ ಚಾನಲ್ ಫಾಲೋ ಮಾಡ್ಕೊಂಡಿಲ್ಲ ಫಾಲೋ ಮಾಡ್ಕೊಳ್ಳಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಮೊದಲನೇದಾಗಿ ನೀವೇನಾದ್ರೂ GST payer, GST returner ಅಥವಾ ನೀವು ಟ್ಯಾಕ್ಸ್ ಪೇಯರ್ ಅಥವಾ ನೀವು ಸರ್ಕಾರಿ ನೌಕರರು, ಅಂದ್ರೆ ಗೌರ್ಮೆಂಟ್ ಜಾಬ್ ಇದ್ರೆ, ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಇದ್ರೆ ಅಥವಾ ನಿಮಗೆ ಇದ್ರೆ, ಸೊ ಅಂತವ್ರಿಗೆ ಗೃಹಲಕ್ಷ್ಮಿ ಅಮೌಂಟ್ ಬರೋದಿಲ್ಲ ಅಂತ ಅವರು ಮೊದಲೇ ಹೇಳಿದ್ರು. ಸೊ ಅಂತವರು ಅಪ್ಲಿಕೇಶನ್ ಹಾಕಿ ಈಗಾಗಲೇ 10 ಕಂತುಗಳನ್ನ ತೆಗೆದುಕೊಂಡಿದ್ದೀರಾ. ಅದಕ್ಕಾಗಿ ಸರ್ಕಾರ ಇಷ್ಟು ದಿನ ವೆರಿಫಿಕೇಶನ್ ಮಾಡಿ ಅವರು ಎಲ್ಲ ಪರಿಶೀಲನೆ ಮಾಡಿದ ಮೇಲೆ ಅವರಿಗೆ 1,50,000 ಮಹಿಳೆಯರ ಒಂದು ವಂಚನೆಯ ಒಂದು ಡಾಕ್ಯುಮೆಂಟ್ ಸಿಕ್ಕಿರೋದ್ರಿಂದ ಅವ್ರದ್ದು ಒಂದು ಕ್ಯಾನ್ಸಲ್ ಮಾಡಿದ್ದಾರೆ 11ನೇ ಕಂತು. ಸೊ ನೀವು ಕೂಡ ಇದರಲ್ಲಿದ್ರೆ, ಇಂತಹ ವಂಚನೆ ಮಾಡಿ ದುಡ್ಡು ತೆಗೆದುಕೊಳ್ತಾ ಇದ್ರೆ ಅದು ತಪ್ಪು. ಸೊ ಅಂತವ್ರದ್ದು ಏನ್ ಮಾಡಿದ್ದಾರೆ, ಕಟ್ ಮಾಡಿದ್ದಾರೆ. ಹಾಗೆ ನಿಮಗೂ ಕೂಡ 11ನೇ ಕಂತು ಬಂದಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ ಯಾವ ಡಿಸ್ಟಿಕ್ ಅಂತ.